ನಂತರದಲ್ಲಿ ನಂತರದಲ್ಲಿ ಶ್ರೀಮತಿ ನಂತರದಲ್ಲಿ ನಂತರದಲ್ಲಿ ಶ್ರೀಮತಿ ಪೂರ್ಣಿಮಾ ಬಿ ಆರ್ ಭಾರತೀಯ ಆಡಳಿತ ಸೇವೆ ಮುಖ್ಯ. ನಂತರದಲ್ಲಿ ಶ್ರೀಯುತ ಸೌರಭ್ ಕುಮಾರ್ ಅವರು ಭಾರತೀಯ ಅರಣ್ಯ. ನಂತರದಲ್ಲಿ ಶ್ರೀಯುತ ನಂತರದಲ್ಲಿ ವೃತ್ತದ ಎಲ್ಲ ಲಿಪಿಕ ಸಿಬ್ಬಂದಿಗಳ ಪರವಾಗಿ ಶ್ರೀ ಎನ್ ರಾಜಶೇಖರ್ ಅವರು ಪತ್ರಾಂಕಿತ ವ್ಯವಸ್ಥಾಪಕರು ಹಾಸನ ವಿಭಾಗ. ನಂತರದಲ್ಲಿ ಶ್ರೀಮತಿ ವೃತ್ತದ ಎಲ್ಲ ವಲಯ ಅರಣ್ಯಾಧಿಕಾರಿಗಳ ಪರವಾಗಿ ಶ್ರೀ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಶ್ರೀ ಎನ್ ಗಿರೀಶ್ ಪ್ರಥಮ. ಶ್ರೀ ಜೈಪಾಲ್ ಗಸ್ತು ಅರಣ್ಯ ಪಾಲಕ ಶ್ರೀ ವೆಂಕಟೇಶ್ ಅವರು ಕಾಡಾನೆ ದಾಳಿಯಿಂದ ಮೃತಪಟ್ಟ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ.
ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನ ನಾನು ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಆ ಕಾಡಾನೆ ಭೀಮಾ ಅಂತಕ್ಕಂಥ ಸ್ಥಳೀಯವಾಗಿ ಕರೀತಕ್ಕಂಥ ಕಾಡಾನೆ ಆ ಮತ್ತೊಂದು ಕಾಡಾನೆ ಜೊತೆ ಕಾಳಗದಲ್ಲಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ತೀವ್ರತರವಾದಂತಹ ಗಾಯವಾಗಿತ್ತು. ಅದಕ್ಕೆ ಚಿಕಿತ್ಸೆ ಕೊಡುವಂತಹ ಸಲುವಾಗಿ ನಮ್ಮ ಇಲಾಖೆ ಸಿಬ್ಬಂದಿಯವರು ಅದನ್ನ ಅರವಳಿಕೆ ಚುಚ್ಚುಮದ್ದನ್ನು ನೀಡಿ ತಕ್ಷಣದಲ್ಲೇ ಆ ಕಾಡಾನೆ ಏಕಾಏಕಿ ನಾನು ಮತ್ತೆ ಅವ್ರ ಜೊತೆಲಿದ್ದಂತಹ ನನ್ನ ಜೊತೆಲಿದ್ದಂತಹ ವೆಂಕಟೇಶ್ವರ ಜೊತೆ ಇಬ್ಬರ ಮೇಲೆ ಆ ದಾಳಿ ಮಾಡುತ್ತೆ. ಆ ಸಂದರ್ಭದಲ್ಲಿ ನಾನು ಪಕ್ಕಕ್ಕೆ ಸರ್ಕೊಳ್ತೀನಿ. ಆ ಕಾಡಾನೆ ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡ್ಕೊಂಡು ಅವ್ರ ಮೇಲೆ ದಾಳಿ ಮಾಡುತ್ತೆ. ಆ ದಾಳಿ ಮಾಡಿದಂತಲ್ಲಿ ಅವರು ತೀವ್ರತರವಂತಹ ಗಾಯಗೊಂಡಿರ್ತಾರೆ. ನಂತರ ಅವ್ರನ್ನ ಚಿಕಿತ್ಸೆಗೆ ಅಂತೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತೀವಿ. ಆದರೆ ಆ ದುರದೃಷ್ಟವಂತ ಅವರು ಆ ಒಂದು ತೀವ್ರತರವಂತ ಗಾಯವಾಗಿದ್ದರಿಂದ ಹಸುನಾಗಿರುತ್ತಾರೆ. ಏನಪ್ಪ ಇದು ಈ ಒಂದು ಇದರಿಂದ ಏನ್ ತಿಳ್ಕೊಬೇಕಂತಂದ್ರೆ ನಾವು ಯಾವುದೇ ಕಾಡಾನೆ ಆಗಲಿ ಯಾವುದೇ ರೀತಿಯ ಸಂದರ್ಭದಲ್ಲಿ ಕೂಡ ಅದರ ಸ್ವಭಾವವನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಕಾಡಾನೆ ಯಾವಾಗಿದ್ರೂ ಕೂಡ ಕಾಡು ಪ್ರಾಣಿಗಳಾಗಿರ್ತವೆ. ಆ ನಾವು ಏನಪ್ಪಾ ಅಂದ್ರೆ ಆ ಭೀಮ ಆನೆ ಅಂತಕ್ಕಂಥದ್ದು ಸೌಮ್ಯ ಸ್ವಭಾವದ ಆನೆ, ಯಾರಿಗೂ ಕೂಡ ಇದು ಓಡಿಸೋದಿಲ್ಲ, ಬೆರ್ಸೋದಿಲ್ಲ, ಮತ್ತೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂದ್ಕೊಂಡಿದ್ದು. ಬಟ್ ನಾವು ಆ ಚಿಕಿತ್ಸೆ ಕೊಡುವಂಥ ಸಂದರ್ಭದಲ್ಲಿ ಅದರ ಸ್ವಭಾವ ಏನಾಯ್ತೋ ಗೊತ್ತಾಗ್ಲಿಲ್ಲ. ಏಕಾಏಕಿ ದಾಳಿ ಮಾಡಿ ಅವರನ್ನ ನಮ್ಮ ಇಲಾಖೆಯಿಂದ ದೂರ ಕಳಿಸ್ಬಿಡ್ತು. ಆ ಈ ದಿನ ಅವರನ್ನ ಸ್ಮರಿಸುತ್ತಾ ಈ ಒಂದು ಘಟನೆ ಬಗ್ಗೆ ಅವಕಾಶ ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ.
ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತನೇ ದಿನದಂದು ಹಾಸನ ನಗರಕ್ಕೆ ಹುಣಸೆಕೆರೆ ಹತ್ತಿರ ಕಾಡಾನೆ ಬಂದಿತ್ತು. ಅವತ್ತಿನ ದಿನ ಒಬ್ಬರ ಒಬ್ಬ ಹೆಂಗಸನ್ನು ಸಹ ಅವತ್ತು ಸಾಯಿಸ್ಬಿಟ್ಟು ಅಲ್ಲಿಗೆ ಬಂದಿದ್ದು ಹಾಸನ ನಗರಕ್ಕೆ. ಅವತ್ತಿನ ದಿನ ಬೆಳಗಿನ ಜಾವ ಮೂರು ಗಂಟೆಯಿಂದ ನಾವು ಕಾರ್ಯಾಚರಣೆ ಮಾಡಿ ಆನೆನ ನಾವು ಸಿಯಗುಡ್ಡ ಮೀಸಲು ಅರಣ್ಯಕ್ಕೆ ಇದು ಡ್ರೈವ್ ಮಾಡಿದ್ವಿ. ಡ್ರೈವ್ ಮಾಡಿ ಸಂಜೆ ನಂತರ ಡ್ರೈವ್ ಮಾಡೋ ಹೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಆನಂತರ ಸಂಜೆ ಮೇಲೆ ನಾಲ್ಕು ಗಂಟೆಗೆ ಆನೆನ ಚಿಕ್ಕಮಗಳೂರು ಕಡೆನ ಟ್ರ್ಯಾಕ್ ಮಾಡಿ ಹಿಮ್ಮೆಟ್ಟಿಸ್ಬೇಕು ಅನ್ನೋ ಇದರಲ್ಲಿ ಟ್ರ್ಯಾಕ್ ಮಾಡಿದಂಥ ಸ್ಥಳದಲ್ಲಿ ಹತ್ತಿರಕ್ಕೆ ಅದು ನೇಗೌಡ ಅವ್ರ ಮೇಲೆ ದಾಳಿ ನಡೆಸಿ ಅದು ಅವತ್ತಿನ ದಿನ.
ವೇದಿಕೆಯಲ್ಲಿ ಅನುಭವವನ್ನು ಹಂಚಿಕೊಂಡಂತಹ ಶ್ರೀಯುತ ಅಭಿಲಾಷ್ ಅವರಿಗೂ.
ಫೆಬ್ರವರಿ ಹದಿನಾರು ಸಾವಿರದ ಒಂಬೈ ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರು ಬೆಳಗ್ಗೆ ಒಂಬತ್ತುವರೆಗೆ ಕಾಡು ಮನೆಯಿಂದ ನಾವು ಬೆಂಕಿಯನ್ನು ನಂದಿಸಲು ಹೋದಾಗ ಸುಮಾರು ಎರಡು ಮೂರು ದಿವಸದಿಂದ ಕೂಡ ಗುಡ್ಡದಲ್ಲಿ ಬೆಂಕಿ ಇರುತ್ತೆ. ಆಗ ಎ ಸಿ ಎಫ್ ಸಾಹೇಬ್ರ ಅನುಮತಿ ಮೇರೆಗೆ ಕಳಿಸ್ತಾರೆ, ನೀವು ಹೋಗಬೇಕು ಅಂತ. ಆಗ ಹೋಗ್ತೀವಿ. ಸುಮಾರು ಒಂದೂವರೆ ಎರಡು ಗಂಟೆ ಕಾಲ ಆ ಗುಡ್ಡದಲ್ಲಿ ನಡಿಬೇಕಾಗುತ್ತೆ. ಯಾವುದೇ ರೀತಿಯ ವೆಹಿಕಲ್ ಹೋಗೋಂಥ ಜಾಗ ಅಲ್ಲ ಅದು. ನಡ್ಕೊಂಡು ಹೋಗೋಕ್ಕೆ ತುಂಬ ಕಷ್ಟ ಇರುತ್ತೆ. ಆ ಜಾಗದಲ್ಲಿ ಎಲ್ಲ ಹೋಗ್ತೀವಿ. ಸುಮಾರು ಆ ಇನ್ಸಿಡೆಂಟ್ ಆಗೋಕ್ಕೂ ಮೊದಲೇ ಸುಮಾರು ಬೆಂಕಿಯನ್ನು ನಾವು ನಂದಿಸ್ತೀವಿ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಆ ಭಾಗದಲ್ಲಿ ಬರೀ ಗುಡ್ಡ ಇರೋದಂಥ ಇರೋದ್ರಿಂದ ನಂದು ಹೋಗೋದಕ್ಕೆ ಕಷ್ಟ.
ಅಂಥದ್ರಲ್ಲಿ ಕೆಳಗಡೆ ಗುಡ್ಡ ಇತ್- ಆ, ಬೆಂಕಿ ಬಂದಿದ್ದೆ ನಮಗೆ ಗೊತ್ತಾಗಲಿಲ್ಲ. ನಾವು ಸುಮಾರು ಮಧ್ಯದಕ್ಕೆ ಹೋಗ್ಬಿಟ್ಟಿರ್ತೀವಿ, ಕೆಳಗಡೆ ಬೆಂಕಿ ಇರೋದು ನಮಗೆ ಗೊತ್ತಿರಲ್ಲ. ಅದರಲ್ಲಿ ನಾವು ಆರು ಜನ ಹೋಗಿರ್ತೀವಿ. ಆರು ಜನದಲ್ಲಿ ನಾಲ್ಕು ಜನಕ್ಕೆ ಏಟಾಗುತ್ತೆ, ಗಾಯ ಆಗುತ್ತೆ. ಅದರಲ್ಲಿ ಒಬ್ಬರು ತೀರೋಗ್ತಾರೆ, ಸುಂದರೇಶ್ ಸರ್ ಅವರು. ಅವರು ಸುಮಾರು ಒಂದು ಮುನ್ನೂರು ನಾನ್ನೂರು ಮೀಟ್ರಷ್ಟು ಬರೀ ಗುಡ್ಡ ಇದ್ದಿದ್ರಿಂದನೇ ಓಡೋದಕ್ಕೆ ಆಗಲಿಲ್ಲ. ಸುಮಾರು ಎಲ್ಲರೂ ಓಡಿದ್ವಿ, ಆದರೂ ಕೂಡ ಬೆಂಕಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತಡಿ ಇಟ್ಟಷ್ಟು ಚೆಲ್ಲಿ ಬರ್ತಿತ್ತು ಬೆಂಕಿ. ನಾವು ಆ ಆ ಗಾಳಿ ಯಾವ ಥರ ಬೀಸುತ್ತೆ ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಓಡಬೇಕಾದ್ರೆ ಗೊತ್ತಾಗಲಿಲ್ಲ. ಅದರಲ್ಲಿ ನಮ್ಮ ಕಣ್ಮುಂದೆನೇ ಸುಂದರೇಶ್ ಸರ್ ಅವರು ಹಾಗೂ ಮಂಜುನಾಥ್ ಫಾರೆಸ್ಟ್ರು ಇಬ್ಬರು ಕೂಡ ಬೆಂಕಿಲಿ ಬೆಂದು ಆ ಗುಡ್ಡದಿಂದ ಉರುಳ್ದೋಗ್ತಿದ್ದಿದ್ದು, ನಾನು ಕೂಡ ಬೆಂಕಿಯಿಂದ ಹಾರಿ ಬಿದ್ದಿದ್ದು, ನಮ್ಮ ಬ ನಮ್ಮ ದೇಹನೂ ಕೂಡ ಸುಮಾರು ಮೂವತ್ತೈದರಷ್ಟು ದೇಹ ಸುಟ್ಟಿದೆ. ಹಾಗೂ ಸುಂದರೇಶ್ ಸರ್ ಅವರು ಹಾಕಿದ ಬಟ್ಟೆನೇ ಕೂಡ ಎಲ್ಲ ಫುಲ್ ಸುಟ್ಟೋಗಿ ತುಂಬ ಒದ್ದಾಡ್ತಿದ್ರು. ಸರ್ ಅವರು ಆ ಇನ್ಸಿಡೆಂಟಲ್ಲಿ ಸಿಕ್ಕಿ ತೀರೋಗಿದ್ದು ತುಂಬ ದುಃಖ ಆಗಿದೆ. ಇಷ್ಟು ಮಾತಾಡ್ತಾ ಎಲ್ಲರಿಗೂ.
ಹುತಾತ್ಮರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ವೇದಿಕೆಯಲ್ಲಿರುವಂತಹ Hasssn ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಕೆ ಎಸ್ ಲತಾಕುಮಾರಿ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಯಾದ ಮೊಹಮ್ಮದ್ ಸುಜಿತ್ ಎಂ ಎಸ್ ಅವರೇ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಪೂರ್ಣಿಮಾ ಬಿ ಆರ್ ಅವರೇ, ಅರಣ್ಯ ಸಂರಕ್ಷಣೆ ಮನುಷ್ಯನ ಉಳಿವಿಕೆಯ ಒಂದು ಭಾಗ. ನಾವು ನೋಡ್ತಾ ಇದ್ವಿ, ಮೊದಲೆಲ್ಲ ಸಕಾಲದಲ್ಲಿ ಮಳೆ ಆಗ್ತಿತ್ತು, ಬೆಳೆ ಆಗ್ತಿತ್ತು, ಜನರು ನೆಮ್ಮದಿಯಿಂದ ಇದ್ರು. ಈಗ ನಾವು ಯಾವಾಗ ಅರಣ್ಯಗಳನ್ನು ಕಡಿದು ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ನಮ್ಮ ವೈಯಕ್ತಿಕವಾಗಿ ನಾವು ಕಡಿದು ಅದನ್ನು ಹಾಳು ಮಾಡ್ತಾ ಇದ್ದೀವ, ಹಾಗಾಗಿ ವನ್ಯಜೀವಿಗಳಿಗೂ ಕೂಡ ಅದರಿಂದ ಸಂಕಷ್ಟ ಬಂದಿದೆ. ಕಾಡು ಬಿಟ್ಟು ನಾಡು ಅಲೆಯುವಂಥ ಪರಿಸ್ಥಿತಿಯನ್ನು ನಾವೇ ಮಾಡಿದ್ದೀವಿ. ದೇಶದ ಅಭಿವೃದ್ಧಿ ವಿಚಾರದಲ್ಲಿ ನಾವು ಅದನ್ನು ಮಾಡಿದರೂ ಕೂಡ ಕೆಲವೊಂದು ಕಡೆ ಅದರಲ್ಲಿ ವೈಯಕ್ತಿಕ ವಿಚಾರಗಳು ಕೂಡ ತುಂಬಿರುವುದರಿಂದ ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವಿ ತಮ್ಮ ಅಳಿವಿಕೆಯ ಒಂದು ತಮ್ಮ ಉಳಿವಿಕೆಯ ಬಗ್ಗೆ ತುಂಬ ಒಂದು ಕಾಳಜಿ ವಹಿಸುವಷ್ಟರ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಅರಣ್ಯ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸಿ ತಮ್ಮ ಕುಟುಂಬದವರ ಬಗ್ಗೆಯೂ ಕೂಡ ಯೋಚಿಸದೆ ಇದು ನನ್ನ ಕರ್ತವ್ಯ, ನಾನು ಕರ್ತವ್ಯಕ್ಕೆ ಬಂದಿದ್ದೀನಿ, ಇದು ನನ್ನ ಕರ್ತವ್ಯ ಅಂತ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಷ್ಟೋ ಜನ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ನೆನೆಯುವಂತಹ ಒಂದು ಈ ದಿವಸ. ಇಲ್ಲಿ ನನಗೆ ಈ ಅವಕಾಶವನ್ನು ಕೊಟ್ಟದಕ್ಕೆ ನಾನು ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಕಚೇರಿಯ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಕೃತಜ್ಞತೆಗಳು.
ನನಗೆ ತಿಳಿದಂತೆ ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತರಲ್ಲಿ ಕೀರ್ತಿ ಚಕ್ರ ಪಡೆದಂತಹ ಶ್ರೀನಿವಾಸ್ ಎಂಬುವರು ಕಾಡುಗಳ್ಳ ವೀರಪ್ಪನವರಿಂದ ಹತ್ಯೆಗೀಡಾದರು. ಬಹುಶಃ ಆ ನಂತರದಲ್ಲಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಷ್ಟು ಕಷ್ಟಪಡುತ್ತಿದ್ದಾರೆ ಅನ್ನೋದು ಜನತೆ ಗೊತ್ತಾಗಿರ್ಬೇಕಂತೇಳಿ ನನ್ ನಾನು ಯೋಚನೆ ಮಾಡ್ತೀನಿ. ಈಗ ಕೇಳಿದೆ, ವೆಂಕಟೇಶ್ ಅವರು, ಅಣ್ಣೇಗೌಡ, ಸುಂದರೇಶ್, ಇನ್ನೊಬ್ಬರು ಹೇಳಿದ್ರು ಮರ್ತು ಬಿಟ್ಟೆ. ಇವರೆಲ್ಲ ವನ್ಯಜೀವಿಗಳಂತೂ ಜೊತೆಯಲ್ಲಿ ಇದ್ದುಕೊಂಡು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಇವತ್ತಿನ ದಿವಸ ನಮ್ಮನ್ನೆಲ್ಲ ಕರೆದು ಸ್ಮರಣೆಯನ್ನು ಮಾಡಲಿಕ್ಕೋಸ್ಕರ ನಮ್ಮನ್ನೆಲ್ಲ ಕರೆದ್ರಿ. ಅದೇ ಒಂದು ವಿಚಾರನ ಹೇಳೋಕೆ ಇಷ್ಟಪಡ್ತೀನಿ. ಆ ನಾಲ್ಕು ಜನ ಏನು ಪ್ರಾಣ ತ್ಯಾಗ ಮಾಡಿ ಅವರ ಕುಟುಂಬಸ್ಥರನ್ನು ಕರೆದಿದ್ದೀರಾ ಅನ್ನೋದು ನನಗೆ ಪ್ರಶ್ನೆ. ಯಾರು ಇದ್ದಾರಾ? ಆ ಯಾರು ಅಲ್ಲಿ ಯಾರನ್ನಾರು ಹುಡುಕ್ಬೇಕಾಗಿತ್ತು ನನ್ನ ಯೋಚನೆ. ಯಾಕಂತ ಹೇಳಿದ್ರೆ, ಒಂದು ಕಡೆ ಅವರಿಗೆ ನಮ್ಮ ಕುಟು ನಮ್ಮ ಜೀವನಕ್ಕೆ ಆಧಾರವಾಗಿದ್ದಂತಹ ಒಂದು ಕಂಬ, ದೇಶ ಈ ಒಂದು ದೇಶದ ಸಂಪತ್ತನ್ನ ರಕ್ಷಿಸುವಲ್ಲಿ ಅರಣ್ಯ ಸಂಪತ್ತು ಅತಿ ಮುಖ್ಯವಾದದ್ದು. ಜೀವ ಕಳ್ಕೊಂಡಾಗ ಅವರಿಗೆ ಒಂದು ಕಡೆ ನೋವಿನಲ್ಲೂ ಸಂತೋಷ ಇದೆ, ಇನ್ನೊಂದು ಕಡೆ ಮುಂದೆ ಏನಪ್ಪ ಅನ್ನೋ ಪ್ರಶ್ನೆ ಬಂದಾಗ ತುಂಬ ನೊಂದಿರ್ತಾರೆ. ನಾವು ಅಂತ ಒಂದು ಕುಟುಂಬದವರಿಗೆ ಸ್ವಲ್ಪ ದಿವಸ ಅವರ ಬಗ್ಗೆ ಸಮಾಧಾನ ಹೇಳಿ ಇದು ಮಾಡ್ಬೋದು, ಮತ್ತೆ ಮಾಮೂಲಿಯಾಗಿ ನಡ್ಕೊಂಡು ಹೋಗ್ತೇವೆ. ಬಟ್ ಆ ರೀತಿ ಪ್ರಾಣತ್ಯಾಗ ಮಾಡಿದವರನ್ನ ನೆನೀತಾ ಇದ್ದಾರೆ ಅನ್ನೋದು ಅವರಿಗೂ ಒಂದು ತಿಳಿಬೇಕಾಗಿದೆ. ಸೊ ಅಂಥವರ ನೀವು ಮುಂದೆ ಕರೆಸುವ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತ ಸರ್ಕಾರದ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಇಲಾಖೆಯ ಸಚಿವಾಲಯ ರಾಷ್ಟ್ರೀಯ ಹುತಾತ್ಮ ದಿನಾಚರಣೆ ಅಂತ ಆಚರಿಸಲಿಕ್ಕೆ ಪ್ರಾರಂಭ ಮಾಡಿತು. ಈ ದಿವಸ ನಾವು ಅರಣ್ಯ ವನ್ಯಜೀವಿ ಸಂರಕ್ಷಣೆಯಲ್ಲಿ ಯಾರ ಬಗ್ಗೆ ಯೋಚಿಸದೆ ಧೈರ್ಯದಿಂದ ಹೋರಾಡಿ ಅದರಲ್ಲಿ ಭಾಗವಹಿಸಿ ತಮ್ಮ ಪ್ರಾಣತ್ಯಾಗ ಮಾಡಿದಂತಹ ಪ್ರತಿಯೊಬ್ಬರನ್ನು ಕೂಡ ನೆನೆಯುವ ದಿನವಾಗಿದೆ. ಈ ದಿವಸ ಇತ್ತೀಚಿನ ದಿನಗಳಲ್ಲಿ ಅರಣ್ಯವನ್ನು ನಾಶ ಮಾಡುವುದು, ಅರಣ್ಯವನ್ನು ಒತ್ತುವರಿ ಮಾಡಿಕೊಂಡು ತಮ್ಮ ಅಕ್ರಮ ಚಟುವಟಿಕೆಗಳಿಗೆ ಬಳಸಿಕೊಳ್ಳುವುದು ತುಂಬ ನಡೀತಾ ಇದೆ. ಹಲವಾರು ಸಂದರ್ಭಗಳಲ್ಲಿ ಅದನ್ನು ತಡೆಯುವ ಪ್ರಯತ್ನ ಮಾಡಿದಾಗ ಆ ಪ್ರಯತ್ನಕ್ಕೆ ಫಲ ಸಿಗೋದಿಲ್ಲ. ಆದರೂ ಕೂಡ ಜನರಿಗೆ ಅರಣ್ಯವನ್ನು ಸಂರಕ್ಷಣೆ ಮಾಡುವುದು ಅದರ ಅವಶ್ಯಕತೆಯ ಒಂದು ತಿಳುವಳಿಕೆ ನೀಡುವ ಕಾರ್ಯಕ್ರಮಗಳು ಈ ಒಂದು ದಿನಾಚರಣೆ ಸಂದರ್ಭದಲ್ಲಿ ಆಗಬೇಕು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ದಿವಸ ನೀವೇನಿಲ್ಲಿದ್ದೀರಿ, ನಿಮ್ಮೆಲ್ಲರ ಪಾತ್ರಗಳು ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯ ಪಾತ್ರ.
ಅದನ್ನು ನೀವು ಚೆನ್ನಾಗಿ ನಿಭಾಯಿಸಿಕೊಂಡು ಈ ದೇಶದ ಸಂಪತ್ತನ್ನು ಉಳಿಸುವಂತಹ ಒಂದು ಕಾರ್ಯವನ್ನು ನಿರ್ವಹಿಸುವ ನಿಮಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಅದರಲ್ಲಿ ಯಶಸ್ಸು ಗಳಿಸಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂತಹ ಎಲ್ಲರಿಗೂ ಕೂಡ ನನ್ನ ಇನ್ನೊಂದು ಸಲ ನಮನಗಳು ಮತ್ತು ಅರಣ್ಯ ಸಂಪತ್ತಿನ ಸಮಸ್ತ ರಕ್ಷಣೆಯನ್ನು ಮಾಡುವಂತಹ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಒಂದು ಅವಕಾಶ ನೀಡಿದಂತಹ ನಿಮಗೆಲ್ಲರಿಗೂ ನಾನು ಧನ್ಯಗಳಂತೇಳಿ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೇಳ್ತಾ ಇಂದಿನ ದಿನವನ್ನು ನಾವು ಅರಣ್ಯ ಹುತಾತ್ಮರ ದಿನಾಚರಣ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಅದರಲ್ಲೂ ನಾನು ಈಗ ಕೇಳ್ತಾ ಇದ್ದೆ, ನಮ್ಮ ಹಾಸನ ವಿಭಾಗದಲ್ಲಿ ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂತಹ ಅನೇಕ ಸಿಬ್ಬಂದಿಗಳು, ಅವರ ಒಂದೊಂದು ಕಥೆಯ ಹಿಂದೆ ಒಂದೊಂದು ಘಟನೆ ನೋವಿನಕರ ಸಂಗತಿ ಅಡಗಿದೆ. ಅಂದರೆ ತಮ್ಮ ಜೀವನವನ್ನೇ ಹಂಗ್ ಜೀವನದ ಹಂಗನ್ನೇ ತೊರೆದು ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ಸಂರಕ್ಷಿಸಲಿಕ್ಕೆ ಹೋರಾಡಿರುವ ರೀತಿ ತುಂಬ ಮನ ಮುಟ್ಟುತ್ತೆ, ಮತ್ತು ಮನಸ್ಸಿಗೆ ನೋವು ಸಹ ಆಗುತ್ತೆ. ಅಂದರೆ ಅದರ ಜೊತೆಯಲ್ಲಿ ಅವರ ಬಗ್ಗೆ ಹೆಮ್ಮೆನೂ ಸಹ ಆಗುತ್ತೆ. ಸೊ ನಮ್ಮ ಅರಣ್ಯ ಇವತ್ತು ನಾವಿದ್ದೀವಿ ಅಂದರೆ, ನಾನು ಚರ್ಚೆ ಮಾಡುವಾಗ ನೋಡಿದ್ವಿ, ನಮ್ಮ ಹಾಸನದಲ್ಲಿ ಉಳಿದಿರೋದು ಕೇವಲ ಶೇಕಡ ಹನ್ನೆರಡು ಪರ್ಸೆಂಟ್ ಎಲ್ಲ ಭೂಭಾಗ ಪ್ರದೇಶಕ್ಕೆ ಹೋಲಿಸಿದಲ್ಲಿ. ಸೊ ಅಂತಹ ಅಮೂಲ್ಯವಾದ ನಮ್ಮ ರಾಷ್ಟ್ರೀಯ ಸಂಪತ್ತು ಅರಣ್ಯ. ನಮ್ಮ ಪರಿಸರವನ್ನು ಸಮತೋಲನವಾಗಿ ಇಡಬೇಕು ಅಂದರೆ ಅರಣ್ಯಗಳು ಅನಿವಾರ್ಯ. ಅರಣ್ಯ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ಜೀವನ, ಮನುಷ್ಯರ ಜೀವನವನ್ನೇ ಜೀವನವೇ ಇರೋಲ್ಲ. ಹಾಗಾಗಿ ಈ ಅರಣ್ಯ ಮತ್ತು ಅರಣ್ಯದ ನಾವು ಪ್ರಾಣಿ ಮಾನವ ಸಂಘರ್ಷಣದ ಜೊತೆಯಲ್ಲಿ ಈ ಸಿಬ್ಬಂದಿಗಳು ಈ ಕಡೆ ದನಿಯಿಲ್ಲದ ಮೂಕ ಪ್ರಾಣಿಗಳಿಗೆ, ವೈಲ್ಡ್ ಲೈಫ್ ಅರಣ್ಯ ಜೀವಿಗಳಿಗೆ ಅವರು ದನಿ ಹಾಕ್ತಾರೆ ಒಂದು ಕಡೆ, ಇನ್ನೊಂದು ಕಡೆ ಆ ಸಂಘರ್ಷದ ಜೊತೆಯಲ್ಲಿ ಮಾನವ ಮನುಷ್ಯರ ಪರವಾಗಿ ಮಧ್ಯದಲ್ಲಿ ಅವರ ನಡೆ ತುಂಬ ಕಷ್ಟ. ಅದರಲ್ಲೂ ಈ ಕೆಳ ಸಿಬ್ಬಂದಿಗಳು, ಈ ವಾಚರ್ಸ್ ಏನು ಈ ಸಿಬ್ಬಂದಿಗಳು ಕೆಳಸ್ತರದಲ್ಲಿ ಇದ್ದಾರೆ, ಅವರು ದಿನಪೂರ್ತಿ ಅರಣ್ಯದಲ್ಲಿ, ಈಗ ನಾವು ಒಂದು ಕ್ಷಣ ಕೇವಲ ಒಂದು ಅರ್ಧ ಗಂಟೆ ನಾವು ಬಿಸಿಲಲ್ಲಿ ಕೂರ್ಲಿಕ್ಕೆ ಎಷ್ಟು ಕಷ್ಟಪಟ್ವಿ, ಕಣ್ಣಲ್ಲಿ ನೋಡ್ಲಿಕ್ಕೆ ಆಗ್ಲಿಲ್ಲ ಸೂರ್ಯನ ಬಿಸಿಲಿನಲ್ಲಿ. ಆದರೆ ಮಳೆ ಅನ್ನದೆ ಬಿಸಿಲನ್ನದೆ ಯಾವುದೇ ಕಂಪ್ಲೇಂಟ್ ಅಂದರೆ ಬ್ಲೇಮ್ ಮಾಡ್ದಲೆ ಅವರು ಅರಣ್ಯದಲ್ಲಿ ಕಾಡು ಮೇಡುಗಳಲ್ಲಿ ಅಲೆದು ಅರಣ್ಯವನ್ನು ಸಂರಕ್ಷಿಸಲಲ್ಲಿ, ಕಾಡು ಪ್ರಾಣಿಗಳನ್ನು ರಕ್ಷಿಸುವಲ್ಲಿ ತಮ್ಮ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಮಾಡುವಾಗ ತಮ್ಮ ಜೀವನವನ್ನೇ ಬಲಿದಾನ ಮಾಡಿದ್ದಾರೆ. ಅವರ ಧೈರ್ಯ, ಸಾಹಸ ಅವನ್ನ ಮೆಚ್ಚಿಕೊಳ್ತಾ ಅವ್ರಿಗೊಮ್ಮೆ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತದ ಪಲವ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ನಮನಗಳನ್ನು ಇಷ್ಟ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಮುಖ್ಯವಾಗಿ ಇಂತಹ ಒಳ್ಳೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹಾಜರಿದ್ದೀರಿ. ಇವತ್ತು ನಾನು ಒಂದು ಘಟನೆ ಕೇಳ್ತಾ ಇದ್ದೆ. ಒಂದು ಅಗ್ನಿ ಆಕಸ್ಮಿಕ, ಅಂದರೆ ಆಕಸ್ಮಿಕ ಅಲ್ಲ, ಅದು ಅರಣ್ಯದಲ್ಲಿ ಕಾಳ್ಗಿಚ್ಚು ಮತ್ತು ಅಗ್ನಿ ಘಟನೆಗಳು ನಡೆದಾಗ, ಬೆಂಕಿ ಅನಾಹುತಗಳು ನಡೆದಾಗ ಯಾವ ರೀತಿ ಒಬ್ಬ ಸಿಬ್ಬಂದಿಗಳು ತಮ್ಮ ಜೀವನವನ್ನೇ ಪಣ ತೊಟ್ಟು ಅಲ್ಲಿ ತಮ್ಮ ತ್ಯಾಗವನ್ನು ಮಾಡ್ತಾರೆ ಅಂತ ಹೇಳಿ. ಹೀಗೆ ನಿಮ್ಮ ಎಲ್ಲ ಈ ತ್ಯಾಗ ಬಲಿದಾನಗಳ ಕಥೆಯನ್ನು ಕೇಳುವಾಗ ಅನಿಸ್ತದೆ, ನಮ್ಮ ದೇಶವನ್ನು ರಕ್ಷಿಸೋ ಆ ಸೋಲ್ಜರ್ಸ್, ಸೈನಿಕರು ಆ ಆ ಮಟ್ಟದಲ್ಲಿ ನಮ್ಮ ಅರಣ್ಯವನ್ನು ರಕ್ಷಿಸೋ ತಾವುಗಳು ಸಹ ತುಂಬ ನಮ್ಮ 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 ಸಮಾಜದ ಅವಿಭಾಜ್ಯ ಅಂಗ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮನಗಳನ್ನು ಈ.